ಇನ್ನು ವಿಷ್ಣು ಸಮಾಧಿ ಸ್ಥಳದಲ್ಲಿ ಪೂಜೆಗೆ ಅವಕಾಶ ಸಿಕ್ಕಿಲ್ಲ. vishnuvardhan ಹುಟ್ಟುಹಬ್ಬದ ದಿನವೇ ಗೊಂದಲ ಮೂಡಿದೆ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ವರ್ಸಸ್ ಅಭಿಮಾನಿಗಳು. ಅಭಿಮಾನ್ ಸ್ಟುಡಿಯೋ ಬಳಿ ಅಭಿಮಾನಿಗಳು ಕಾದು ನಿಂತಿದ್ದಾರೆ. vishnuvardhan ಸಮಾಧಿಯ ಹತ್ತು ಗುಂಟೆ ಜಾಗಕ್ಕಾಗಿ ನಡೀತಿರುವ ಜಟಾಪಟಿ ಇದು. ವಿಷ್ಣು ಅಭಿಮಾನಿ ಸಂಘ, ಸ್ಟುಡಿಯೋ ಮಾಲೀಕರು ನಡುವೆ ನಡೀತಾ ಇರುವಂತಹ ಜಟಾಪಟಿ. ಮಾಲೀಕರ ವಿರುದ್ಧ ಅಭಿಮಾನಿಗಳು ಪ್ರತಿಭಟಿಸ್ತಾ ಇದ್ದಾರೆ. ಸ್ಟುಡಿಯೋ ಗೇಟ್ನಲ್ಲೇ ಆ ಅಭಿಮಾನಿಗಳನ್ನ ಪೊಲೀಸರು ತಡೆದಿದ್ದಾರೆ. ಸಂಘಟಕರಿಗೆ ದರ್ಶನಕ್ಕೂ ಕೂಡ ಪೊಲೀಸರು ಅವಕಾಶ ಕೊಟ್ಟಿಲ್ಲ. ಕೋರ್ಟ್ ತಡೆಯಾಜ್ಞೆ ಇದೆ ಅಂತ ಪೊಲೀಸರು ಒಳಕ್ಕೆ ಬಿಟ್ಟಿಲ್ಲ.
ಮಕ್ಕಳು, ನಾವು ಅವ್ರ ಮಕ್ಕಳು. ಇವತ್ತು ಸಮಾಧಿಗೆ ಹೋಗಿ ಎಪ್ಪತ್ನಾಲ್ಕನೇ ವರ್ಷದ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಮಾಡಬೇಕು ಅಂತ ನಾವು ಸಂತೋಷವಾಗಿ ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದೀನಿ. ಇವಾಗ ಇಷ್ಟೊತ್ತು ಬಿಟ್ಟವ್ರೆ, ಆಯ್ತಾ?
ಆಂಧ್ರ ಗಡಿಯಿಂದ ಬೆಳಗ್ಗೆ ಆರು ಗಂಟೆಗೆ ಇಲ್ಲಿ ಬಂದಿದ್ದೀನಿ. ಇಷ್ಟೊತ್ತಾದ್ರೂ ಬಿಟ್ಟಿಲ್ಲ ಸರ್, ಇಷ್ಟೊತ್ತಾದ್ರೂ ಇಲ್ಲಿ ಬಿಟ್ಟಿಲ್ಲ.
ಯಾರು?
ಸಾಹಸಸಿಂಹ vishnuvardhan ಅವರ ಹುಟ್ಟುಹಬ್ಬ ಇವತ್ತು. ಎಪ್ಪತ್ತ ನಾಲ್ಕನೇ ಹುಟ್ಟುಹಬ್ಬದ ದಿವಸದಂದು ಅವರ ಸಮಾಧಿ ಬಳಿ ಬಂದು ಅವರ ಅಭಿಮಾನಿಗಳು ಪೂಜೆ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ. ಆದ್ರೆ ಅವರ ಸಮಾಧಿ ಬಳಿ ಹೋಗೋದಿಕ್ಕೆ ಯಾರಿಗೂ ಕೂಡ ಇವತ್ತು ಅನುಮತಿ ಇಲ್ಲ ಅನ್ನುವಂಥದ್ದನ್ನ ಸದ್ಯಕ್ಕೆ ಇಲ್ಲಿ ಹೇಳ್ತಾ ಇರುವಂತದ್ದು. ಹಾಗಾಗಿ ಎಲ್ಲರ ಅಭಿಮಾನಿಗಳು ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಅಭಿಮಾನಿಗಳು ಎಲ್ಲರೂ ಕೂಡ ಆಕ್ರೋಶಗೊಂಡಿದ್ದಾರೆ. ಯಾಕಂತಂದ್ರೆ ಪ್ರತಿ ವರ್ಷವೂ ಕೂಡ ಪೂಜೆಯನ್ನ ಮಾಡುವಂಥದ್ದು ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ರು. ಆದ್ರೆ ಈ ವರ್ಷ ಹೊಸದಾಗಿ ಅವ್ರಿಗೆ ಏನು ಒಳಗಡೆ ಹೋಗೋದಕ್ಕೂ ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ ಅನ್ನುವಂಥದ್ದು. ಅವರಿಗೆ ಬ್ಲಡ್ ಕ್ಯಾಂಪ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ, ಅದಕ್ಕೂ ಕೂಡ ಅಡ್ಡಿಯನ್ನ ಪಡಿಸ್ತಾ ಇರುವಂತದ್ದು. ಸದ್ಯಕ್ಕೆ ನಮ್ಮ ಜೊತೆಗೆ ಒಂದಷ್ಟು ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾ ಇದ್ದಾರೆ, ಯಾಕೆ ಇವ್ರನ್ನ ಬಿಡ್ತಾ ಇಲ್ಲ ಅನ್ನುವಂಥದ್ದನ್ನ. ಸರ್, ಪ್ರತಿ ವರ್ಷವೂ ಕೂಡ ನೀವು ಇಲ್ಲಿ ಸಮಾಧಿ ಬಳಿ ಪೂಜೆಯನ್ನ ಮಾಡ್ತಾ ಇದ್ರಿ, ಪ್ರತಿ ವರ್ಷವೂ ಇರದೇ ಇರುವಂತಹ ಸಮಸ್ಯೆ ಈ ವರ್ಷ ಯಾಕೆ ಆಯ್ತು? ನೀವು ಬಂದಿದ ತಕ್ಷಣ ನಿಮಗೆ ಇದುವರೆ ಅಂದ್ರೆ ಬರೋವರೆಗೂ ಕೂಡ ಗೊತ್ತಿರಲಿಲ್ವಾ ಅಂತ?
ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ಮೇಡಮ್. ನಿನ್ನೆ ಈಗ ನಾವು ಸಂಘಟನೆಗೆ ಡಿ ಸಿ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದೋ, ಈಗ ಎರಡು ಸಂಘಟನೆಗೆ ಪರ್ಮಿಷನ್ ಕೊಟ್ಟವ್ರು ಅಂತ ಹೇಳಿದ್ರು ಪೂಜೆ ಮಾಡ್ಕೊಳೋಕೆ. ಅವರು ಡಿ ಸಿ ಸಾಹೇಬ್ರು ತಗೋ ಮನವಿ ಮಾಡ್ಕೊಂಡಾಗ ಸರ್ ಹಿಂಗಿದೆ ಸರ್, ಈ ಥರ ತೊಂದರೆ ಆಯ್ತಾ ಇದೆ ಅಲ್ಲಿ ಜಾಗ ಸಂಬಂಧಪಟ್ಟಂಗೆ ಅಂದಾಗ, ಹೋರಿ ಪೂಜೆ ಮಾಡಿದ್ರೆ ಕಡ್ಡಿ ಕೈ ಮುಕ್ಕೊಂಡು ಹೋಗೋದಕ್ಕೆ ತೊಂದರೆ ಎಲ್ಲ ಹೋಗಿ ಅಂತ ಹೇಳಿದ್ರು. ಆಯಿತು, ನಾವು ಅದೇ ಪ್ರಕಾರ ಬಂದ ಮೇಡಮ್. ಪ್ರತಿ ವರ್ಷ ಏನು ಆರ್ಗನೈಸ್ ಮಾಡ್ತಿದ್ದೋ ಆ ಥರ ಬ್ಲಡ್ ಕ್ಯಾಂಪು ಅನುದಾನಕ್ಕೆಲ್ಲ ನಾವು ರೋಡಲ್ಲಿ ಒಳಗಡೆ ಬಿಡದಿರೋ ಕಾರಣ ಕೋರ್ಟಿಂದ ಏನೋ ಸ್ಟೇ ಅವರಂತೆ ಆಗಿದೆ, ಅವರಂತೆ ಜಾಗದ ಓನರಂತೆ ಆಗಿದೆ ಅಂತ ಮಾಹಿತಿ ಮೇಡಮ್. ಇವಾಗ ಬಂದಮೇಲೆ ಹೇಳ್ತಾರೆ ಮೇಡಮ್, ನಿನ್ನೆ ರಾತ್ರಿ ಹನ್ನೆರಡುವರೆ ತನಕ ನಾನು ಇಲ್ಲೇ ಇದ್ದೀನಿ, ಎಲ್ಲ ಆರ್ಗನೈಸ್ ಮಾಡ್ಕೊಂಡು ಪ್ರತಿಯೊಂದಕ್ಕೂ ನೋಡ್ಕೊಂಡಿದ್ದೀನಿ. ಈಗ ಹೇಳ್ತಾರೆ ಪೊಲೀ ಅಲ್ಲಿ ಯಾರು ಸಿಬ್ಬಂದಿಗಳು ಒಳಗಡೆ ಗುಂಡಾಗಿ ಗುಂಡಾಗಳ ಥರ ವರ್ತಿಸ್ತವ್ರೆ, ಪೊಲೀಸವ್ರು ಮಾತಾಡ್ತಲ್ಲ, ಅಲ್ಲಿ ಯಾರೋ ಇರೋಂಥ ಗುಂಡಾಗಳು ನಾವು ಒಳಗಡೆ ಹೋದರೆ ನಿಮ್ಮ ಮೂರು ಜನದ ಮೇಲೆ ಸ್ಟೇ ಇದೆ ಅಂತ ಹೇಳ್ತಾರೆ ಮೇಡಮ್. ಆವತ್ತು ನೋಡ್ರೆ ಸ್ಟೇಷನಲ್ಲಿ ವಾರದ ಮುಂಚೆ ಸುಮ್ಮನೆ ಲಾಯರ್ ನಿಂತ್ಕೊಳೋದು, ಲಾಯರ್ ಸಾಹೇಬ್ರ ಕಡೆಯಿಂದ ಸುಮ್ಮನೆ ಅಲ್ಲಿ ಕೊಲೆ ಬೆದರಿಕೆ ಇದೆ ಅಂತ. ನಮ್ಮದು ಸಿ ಬಿ ಐಗೆ ಕೊಡಲಿ ಮೇಡಮ್, ಕೊಲೆ ಬೆದರಿಕೆ ಇದೆ ಸಿ ಬಿ ಐ ಕೊಡಲಿ. ಅವ್ರು ಕೊಲೆ ಬೆದರಿಕೆ ಆಗ್ತಾರೆ ನಮಗೆ. ಸುತ್ತಲೂ ನೂರೆಂಟು ಕ್ಯಾಮ್ರಾ ಹಾಕೊಂಡವ್ರು ಮೇಡಮ್, ಒಳಗಡೆ ಒಬ್ಬರೂ ಬಿಡಲ್ಲ, ಗೇಟ್ ಹಾಕೊಂಡವ್ರು ಕೋರ್ಟಿಂದ ಆದೇಶ ಇದೆ ಅಂತ.
ಆದೇಶ ಇರೋರು ಪಬ್ಲಿಕ್ ಬಿಡಬಾರ್ದಂತ ಏನು ಆದೇಶ ಇಲ್ಲ ಮೇಡಮ್. ನಿಮ್ಮ ಜಾಗ ನಿಮ್ಮ ಹತ್ರ ಆಗಿರೋದಂತ ಆದೇಶ ಇರೋದು. ಆದರೂ ಸಹ ಜನಕ್ಕೆ ಇಷ್ಟು ತೊಂದರೆ ಕೊಟ್ಟು ಮೇಡಮ್, ಇವರೆಲ್ಲ ಒಳ್ಳೇದಾಗಲ್ಲ ಮೇಡಮ್. ಭಗವಂತ ಎಂತೆಂಥವ್ರು ಹೊರಟೋದ್ರು, ಇವ್ರೇನು ಇರಲ್ಲ ಮೇಡಮ್. ಹಿಂದಿನ ಮುಂದಿನ ಹೋರಾಟ ಕಾನೂನು ರೀತಿ ಏನಿದೆಯೋ ಅದನ್ನ ನಾವು ಓಡಾಡ್ತೀವಿ ಮೇಡಮ್. ನಾವು ಇಲ್ಲಿ ತಂದು ಮಣ್ಣು ಮಾಡಿ ಅಂತ ಸರ್ಕಾರದವ್ರನ್ನ ಕೇಳಿಲ್ಲ ಮೇಡಮ್. ಅಂದ್ರೆ ಸರ್ಕಾರದವ್ರು ಮಾಡಿಬಿಟ್ರು, ದೊಡ್ಡ ಸ್ಟಾರ್ಗಳೆಲ್ಲ ಬಂದು ಮಾಡಿಬಿಟ್ರು, ಮಣ್ಣು ಮಾಡಿಬಿಟ್ರು. ಮಣ್ಣು ಮಾಡಿದ್ಮೇಲೆ ಮೇಡಮ್ ಆ ಜಾಗ ಉಳಿಸ್ಕೊಡ್ಬೇಕು ಪುಣ್ಯಭೂಮಿ ಅಂತ ಸ್ಮಾರಕ ಮಾಡಿದರೆ ಮೈಸೂರಿಗೆ ಕೊಟ್ಟಿದ್ದಾರೆ ಮೇಡಮ್. ಈಗ ಸಾಲುಮಕ್ಕ ತಿಮ್ಮಕ್ಕ ಅವ್ರಿಗೆ ಸಾವಿರಾರು ಪಾರ್ಕಲ್ಲಿ ಹೆಸರಿಕ್ಕಿದ್ದೀವಿ ಮೇಡಮ್. ಅದೇ ಥರ ಇವ್ರಿಗೂ ಒಂದು ಇಕ್ಕೊಳ್ಳಿ ಬಿಡಿ vishnuvardhan ಅವ್ರಿಗೆ. ಇಲ್ಲ ಇವ್ರ ಕೈಲಿ ಆಗಲ್ವಾ ಮೇಡಮ್? ಸರ್ಕಾರದವ್ರು ಅವತ್ತಿನ ರೈಟ್ ಏನಿತ್ತು ವಶಪಡಿಸ್ಕೊಂಡಿದ್ದು ಆ ಸೈಟ್ ಆ ಸೈಟ್ಗೆ ಈ ಜಾಗಕ್ಕೆ ಮೇಡಮ್, ಒಂದು ಎಕರೆಗೆಲ್ಲ ಎರಡು ಎಕರೆಗಲ್ಲಿ ನಾವು ಅಭಿಮಾನಿಗಳು ನಮ್ಮ ವೈಯಕ್ತಿಕ ದುಡ್ಡು ಕೊಡೋಕ್ಕೆ ನಾವು ಸರ್ಕಾರದ ಬೆಲೆ ಕಟ್ಟಿದ್ದು ಕೊಡೋಕೆ ರೆಡಿ ಇದೀವಿ ಮೇಡಮ್. ನಮ್ಗೆ ಈ ಜಾಗ ಬೇಕು, ಸರ್ಕಾರಕ್ಕೆ ಸೇರ್ಕೊಡ್ತೀವಿ ಮೇಡಮ್, ಕಾಸು ಕೊಡ್ತೀವಿ. ದಯವಿಟ್ಟು ನಮ್ಗೆ ಜಾಗ ಬಿಟ್ಕೊಡಿ ಮೇಡಮ್, ನಮಗೆ ಗಲಾಟೆ ಬೇಡ ಮೇಡಮ್. ನಿಮ್ಮ ಮುಖಾಂತರ ಕೇಳ್ಕೊಂತ ಇದ್ದೀನಿ, ಅಭಿಮುಖಾಂತರ ಅಭಿಮಾನಿ ಮುಖಾಂತರ ಕೇಳ್ಕೊಂತ, ಯಾಕಂದ್ರೆ ಎಲ್ಲ ಕೂಲಿ ಮಾಡೋರು ಮೇಡಮ್. ಏನೋ ಒಂದಿನ ಇಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಅಂತ ಬಂದು ಆ ಯಜಮಾನ್ರು ಕೈ ಮುಕ್ಕೊಂಡು ಹೋಗೋಕ್ಕೋಸ್ಕರ ಬರ್ತಾರೆ ಮೇಡಮ್. ಅದಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂದರೆ ಇದು ಏನು ಪ್ರಪಂಚ ಮೇಡಮ್.
ಮೇಡಮ್, ಆಂಧ್ರ ಗಡಿಯಿಂದ ಬಂದಿರೋದು, ಬೆಳಗ್ಗೆ ಆರು ಗಂಟೆಗೆ ಬಂದಿದ್ದೀನಿ, ಇಷ್ಟೊತ್ತಾದ್ರೂ ಬಿಟ್ಟಿಲ್ಲ ನೋಡಿ, ಇನ್ನು ಗೇಟ್ ಹಾಕೊಂಡ್ ಕೂತಾರೆ. ಪ್ರತಿ ವರ್ಷ ಪ್ರತಿ ವರ್ಷನೂ ಬರ್ತೀನಿ. ಮತ್ತೆ ಇವತ್ತು ಹುಟ್ಟಹಬ್ಬ ಐತಂತ ಜನ ಇರ್ತಾರೆ ಮೇಡಮ್, ಇವತ್ತು ಇರ್ತಾರೆ. ನಾಳೆ ಬಂದ್ರೆ ಇಲ್ಲಿ ಒಬ್ರು ಕಸ ಹೊಡಿಯೋರಲ್ಲ ಮೇಡಮ್, ಅಲ್ಲಿ ದೀಪ ಹಚ್ಚಕ್ಕೂ ಕಸ ಹೊಡಿಯೋಕ್ಕೂ ಜಾಗ ಇರಲ್ಲ, ಹಂಗ್ ಗೇಟ್ ಕ್ಲೋಸ್ ಮಾಡ್ಕೊಂಡ್ ಕೂತಿರ್ತಾರೆ. ಅಲ್ಲಿ ಇವತ್ತೊಂದು ದಿನ ಬಿಡ್ತಾರೆ, ಎಷ್ಟು ಒಂದ್ ಎರಡು ಅವರ್ ಬಿಡ್ತಾರೆ ಅಷ್ಟೇ, ಅದಾದ್ಮೇಲೆ ಗೇಟ್ ಕ್ಲೋಸ್ ಮಾಡ್ತಾರೆ. ನಾಳೆ ನೋಡ್ಬೇಕಂತ ಬಂದ್ರೆ ಅಲ್ಲಿ ಕಾಂಪೌಂಡ್ ಹತ್ಬೇಕು, ಇಲ್ಲ ಕಾಂಪೌಂಡ್ ರೋಡ್ ಸೈಡಲ್ಲಿ ನೋಡ್ಕೊಂಡು ಹೋಗ್ಬೇಕು. ಬೇರೆ ಸಮಾಧಿಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.